ಯಾರು ನೋಡಿ, ಬಿಜೆಪಿ ಅವರಿಗೆ ನಾಚಿಕೆ ಆಗ್ಬೇಕು ಪ್ರತಿಭಟನೆ ಮಾಡ್ಲಿಕ್ಕೆ. ಎಂತ ಅಂತವ್ರಿಗೆ ಪಾರ್ಟಿನಲ್ಲಿ ಇಟ್ಕೊಂಡಿದ್ದಾರೆ. ಇವ್ರ ಪ್ರಕಾರ ಮುನಿರತ್ನ ಅಶ್ಲೀಲವಾಗಿ ದಲಿತ ಹೆಣ್ಮಕ್ಳ ಬಗ್ಗೆ ಮತ್ತು ಒಕ್ಕಲಿಗ ಹೆಣ್ಮಕ್ಳ ಬಗ್ಗೆ ಮಾತಾಡಿಲ್ಲ. ಬಿಜೆಪಿ ಅವ್ರ ಪ್ರಕಾರ ಮುನಿರತ್ನ ಅವರು HIV ಪೀಡಿತ ಮಹಿಳೆಯರಿಗೆ ದುರುಪಯೋಗ ಮಾಡ್ಕೊಂಡಿಲ್ಲ. ಬಿಜೆಪಿ ಅವರ ಪ್ರಕಾರ ಯಡಿಯೂರಪ್ಪ ಅವರು ಬಹಳ ಒಳ್ಳೆಯವರು, ಪಾಕ್ಸೋನಲ್ಲಿ ಇಲ್ಲ. CT Ravi ನಿನ್ನೆ ಏನು ಅಂದೇ ಇಲ್ಲ. ಇದಕ್ಕೆ ಸಾಕ್ಷಿ ಇದೆ ಹಿಂದೆ, ಅವ್ರ ಚಟಕ್ಕೆ, ಅವ್ರ ಮಾತಿನ ಚಪ್ಪಳಕ್ಕೆ ಹಿಂದೆನೂ ಸಾಕ್ಷಿ ಇದೆ. ಕೌನ್ಸಿಲ್ ನಾನು ಇದ್ದೆ ಅವತ್ತು ಒಂದಿನ. ನಿತ್ಯ ಸುಮಂಗಳಿ ಅಂತ ಒಂದು ಪದ ಬಳಸಿದ್ರು, ಅದು ರಿಟ್ರಾಕ್ಟ್ ಮಾಡ್ಕೊಂಡ್ರು ಅವರು. ಅಂದ್ರೆ ಅವ್ರ ಆಲೋಚನೆ ಹೇಗಿದೆ ಅಂದ್ಬಿಟ್ಟು ಅವತ್ತೇ ಗೊತ್ತಾಯ್ತು ನಮ್ಗೆ. ಆಮೇಲೆ ನೀವೇ ಹೇಳಿ, ಅವರು ನಿನ್ನೆ ನಾನು ಪದನೇ ಯೂಸ್ ಮಾಡಿಲ್ಲ, ಫ್ರಸ್ಟ್ರೇಟ್ ಫ್ರಸ್ಟ್ರೇಟ್ ಅಂತ ಹೇಳಿದ್ರು. ನಿನ್ನೆ ಎಲ್ಲ ಬಂತಲ್ಲ ಹೊರಗಡೆ, ಅದಕ್ಕೇನಂತಾರೆ? ಆಮೇಲೆ ಯಾವುದೇ ನೀವು ಸ್ವಲ್ಪ ದಯವಿಟ್ಟು ಮಾನವೀಯ ದೃಷ್ಟಿಯಿಂದಾನು ನೋಡಿ ತಾವು, ಯಾರಾದ್ರೂ ಹೆಣ್ಮಗಳು ಎಷ್ಟೇ ದೊಡ್ಡ ಸ್ಥಾನದಲ್ಲಿ ಇದ್ರೂ ಕೂಡ ನನ್ನ ಮೇಲೆ ಇಂಥ ಪದಗಳ ಪ್ರಯೋಗ ಆಗಿದೆ ಅಂತ ಹೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತಾರ? ನೀವು ನಿನ್ನೆ ನಿಮ್ಮ ಮಾಧ್ಯಮದಲ್ಲೆಲ್ಲ ನಾನು ನೋಡ್ತಾ ಇದ್ದೆ, ಇವ್ರು ಯಾರು, ಅವ್ರು ಯಾರೋ ಏನೋ ಅಂದಿರ್ಬೋದು, ಇವ್ರು ಯಾರು ಅವ್ರಿಗೆ ಹೋಲಿಕೆ ಮಾಡ್ಕೊಂತ ಇದಾರಾ? Is ex minister, is current MLC, it is happened on the floor of the house.
And is speaking about a minister, lady.
And is speaking about a lady. ಅಂದ್ರೆ ಅವರು ಇವರು ಸಮಾನವಾಗ ಒಪ್ಕೊಳ್ಳಿ. ನೋಡಿ, FSL ನೋಡಿ, ಒಂದ್ ನಿಮಿಷ ರೇ.
ಪಾಕಿಸ್ತಾನ
ನೋಡಿ, ಪಾಕಿಸ್ತಾನ ಮತ್ತೆ ಇದಕ್ಕೆ ಇವ್ರು ಕಂಪೇರ್ ಮಾಡ್ತಾರೆ ಅಂದ್ರೆ ಇವ್ರು ದಿವಾಳಿ ಆಗಿದ್ದಾರೆ ಇವರು. ಇವ್ರು ನೋಡಿ, ಒಂದ್ ನಿಮಿಷ ಸರ್, ನೀವು
ಈಗ ಒಂದ್ ನಿಮಿಷ ರೀ, ಈಗ ಅಲ್ಲಿ ಕೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ.
ಅಂದ್ರೆ ಒಂದ್ ನಿಮಿಷ ಸರ್, ಒಂದ್ ಮುಗಿಸ್ತೀನಿ. ಅಂದ್ರೆ ಬಿಜೆಪಿ ಅವರು ಸಮರ್ಥನೆ ಮಾಡ್ಕೊಂತಾ ಇದ್ದಾರೆ, ಮುನಿರತ್ನ is good, Yediyurappa ಅವರು ಪಾಕ್ಸ್ಕೋ ಮಾಡಿಲ್ಲ, ಈ CT Ravi ಅವ್ರದ್ದು ಕ್ಯಾರೆಕ್ಟರ್ ಚೆನ್ನಾಗಿದೆ ಅಂತ. ಹೌದಾ ಇಲ್ವಾ? ಇಲ್ಲ ಸರ್, ಒಂದ್ ನಿಮಿಷ ಕೇಳಿ. ಇವರೆಲ್ಲರೂ
ಡೈಲ್ಯೂಟ್ ಆಗುತ್ತೆ ಇದು.
ಮರ್ಯಾದಾ ಪುರುಷೋತ್ತಮ್ ರಾಮನ ಹೆಸರು ಹೇಳ್ಕೊಂಡು ಹೆಣ್ಮಕ್ಳಿಗೂ ಮರ್ಯಾದೆ ಕೊಡಲ್ಲ ಇವರು. ನಮಗೆ ಭಗವದ್ಗೀತಾ ಪಾಠ ಹೇಳ್ತಾರೆ, ನಮ್ಗೆ ರಾಮಾಯಣ ಪಾಠ ಹೇಳ್ತಾರೆ, ದೇಶಭಕ್ತಿ ಪಾಠ ಹೇಳ್ತಾರೆ. ಇಷ್ಟೇನಾ ಇವ್ರದ್ದು ದೇಶಭಕ್ತಿ? ಇಷ್ಟೇನಾ ಇವ್ರು ಕಲ್ತಿರೋದು? ಇದೆಲ್ಲ ಮನುಸ್ಮೃತಿಯ ಮನಸ್ಸಿನಿಂದ ಬರ್ತಾ ಇರೋದು. ಆ ಆಲೋಚನೆ ಏನಿದೆ ಅದು ಮೊನ್ನೆ ಸದನದಲ್ಲಿ CT ರವಿಯವರು ಪ್ರದರ್ಶನ ಮಾಡಿದ್ದಾರೆ.
ಆಮೇಲೆ ಇನ್ನೊಂದೇನಂದ್ರೆ
ಆಮೇಲೆ ಒಂದ್ ನಿಮಿಷ, ಆಸ್ ಪರ್ ಲಾ ಕಂಪ್ಲೇಂಟ್ ಬಂದಾಗ ಏನಿದೆ ತಿಳ್ಕೊಳ್ಳಿ. ಆ ಪದ ಏನಿದೆ ಅಲ್ಲ, ಆ ವಾಚ್ಯ ಪದವನ್ನ ಹೆಂಡತಿಗೆ ಹೇಳಿದ್ರು ಕೂಡ, ಅವ್ರ ಹತ್ರ ಸಾಕ್ಷಿ ಇಲ್ಲ ಅಂದ್ರೂ ಕೂಡ you can book a case.